ಬೆಂಗಳೂರು ಹೊರವಲಯ ನೆಲಮಂಗಲ ನಗರಸಭೆ ನೂತನ ಅಧ್ಯಕ್ಷರಾಗಿ ಮೈತ್ರಿ ಬೆಂಬಲಿತ ಸದಸ್ಯರಾಗಿ ಗುರುತಿಸಿಕೊಂಡಿದ್ದ ಪೂರ್ಣಿಮಾ ಸುಗ್ಗರಾಜು ಅವಿರೋಧ ಆಯ್ಕೆಯಾಗುವುದರ ಮೂಲಕ ಆಡಳಿತಾರೂಢ ಕಾಂಗ್ರೆಸ್ಗೆ ಬಿಗ್ ಶಾಕ್ ನೀಡಿದ್ದಾರೆ. 2 ವರ್ಷಗಳಿಂದ ಕಾಂಗ್ರೆಸ್ ಭದ್ರಕೋಟೆಯಾಗಿದ್ದ ನೆಲಮಂಗಲ ನಗರಸಭೆಗೆ ಮೈತ್ರಿ ನಾಯಕರು ಶಾಕ್ ಕೊಡುವ ಮೂಲಕ ಮತ್ತೊಮ್ಮೆ ನೆಲಮಂಗಲ ನಗರದಲ್ಲಿ ಮೈತ್ರಿ ನಾಯಕರು ಮೇಲುಗೈ ಸಾಧಿಸಿದ್ದಾರೆ. 27 ಜನ ಸದಸ್ಯರ ಸಂಖ್ಯಾಬಲ ಹೊಂದಿರುವ ನಗರಸಭೆಗೆ ಈ ಹಿಂದೆ ಅಧ್ಯಕ್ಷರಾಗಿದ್ದ ಲತಾ ಹೇಮಂತ್ ಕುಮಾರ್ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಇಂದು ಚುನಾವಣೆ ನಡೆದಿದ್ದು, ಅವಿರೋಧವಾಗಿ ಸರ್ವಾನುಮತದಿಂದ ನೂತನ ಅಧ್ಯಕ್ಷರಾಗಿ ಪೂರ್ಣಿಮಾ ಸುಗ್ಗರಾಜು ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿಗಳು ಘೋಷಣೆ ಮಾಡಿದ್ದಾರೆ.
ಇವ್ರಿಗೆ ಯಾಕೆ ತೊಂದರೆ ಕೊಡ್ತೀರಾ? ಹಾಂ, ಈ ಕಡೆ ಬನ್ನಿ, ತೆಕ್ಕೊಳ್ಳಿ, ಈ ಕಡೆ ಬಮ್ಮ.
ನಾಗೇಶ, ಅವ್ನು ಇವ್ನು ವೆಂಕಟೇಶನ್ ಕೂಡ ಇದು ಇಟ್ಕೊಳಕ್ಕೆ. ನಾಗೇಶ, ಏಯ್ ವೆಂಕಟೇಶ.
ವಿಡಿಯೋ ಕೊಡ್ತೀರಾ?